ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಎಲೆಕೋಸು ಮತ್ತು ಕ್ಯಾರೆಟ್ನ ಹಾಕಿ ಯಾವ ರೀತಿ ರೊಟ್ಟಿನ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸಬ್ರೇನಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ. ನಾವು ಇದಕ್ಕಿವಾಗ ಎಲೆಕೋಸು ಮತ್ತು ಗೆಡ್ಡೆಕೋಸು, ಕ್ಯಾರೆಟು, ಈರುಳ್ಳಿ ಎರಡು ಗಡ್ಡೆ, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ಆಮೇಲೆ ಕೊತ್ತಂಬರಿ, ಶುಂಠಿ, ಜೊತೆಗೆ ಈ ಸೊಪ್ಪುಗಳಲ್ಲಿ ನೀವು ಯಾವ ಥರ ಸೊಪ್ಪುಗಳನ್ನ ಅಂದರೆ ಮೆಂತ್ಯೆ, ಸಣ್ಣ ಕೆಚ್ಚಿರೋ ಅಂಥದ್ದು ಮೆಂತ್ಯೆ ಮತ್ತು ಪಾಲಕ್ಕು, ಈ ಥರ ಸಬ್ಬಕ್ಕಿ, ಈ ಥರ ಎಲ್ಲ ಸೊಪ್ಪುಗಳನ್ನ ಮಿಕ್ಸ್ ಮಾಡ್ಬೋದು. ನಾನಿಲ್ಲಿ ಮೂರು ಥರ ಸೊಪ್ಪನ್ನ ಮಿಕ್ಸ್ ಮಾಡಿದ್ದೀನಿ. ಮೆಂತ್ಯೆ ಮತ್ತು ಪಾಲಕ್ಕು, ಕೊತ್ತಂಬರಿನ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ನೀರು ಬಿಡೋವರೆಗೂ ಕಲಿಸ್ಬೇಕು. ಆಮೇಲೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪಾಕಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳಿ. ನೀರು ಬಿಟ್ಕೊಳ್ಳುತ್ತೆ, ನೀರು ಹಾಕೋ ಅಂಥ ಅವಶ್ಯಕತೆ ಇಲ್ಲ, ನೀರಿಲ್ದೇ ಕಲಸಿ ಕೂಡ ಮಾಡ್ಕೋಬೋದು. ರೊಟ್ಟಿ ಥರ ಮಾಡ್ಬೋದು ಅಥವಾ ದೋಸೆ ಥರ ಮಾಡ್ಕೊತೀನಿ ಅಂದರೆ ನೀರು ಹಾಕಿ ತೆಳುಗೆ ದೋಸೆ ಥರ ಮಾಡ್ಕೋಬೋದು. ಇದಕ್ಕೆ ನಾನು ಒಂದೂವರೆ ಕಪ್ಪು ಚಿರೋಟಿ ರವೆನ ಹಾಕೋತಾ ಇದ್ದೀನಿ, ಅರ್ಧ ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಂತಂದರೆ ನೀವು ಹಸಿಟ್ಟು ಹಿಟ್ಟುಗಳನ್ನ ಜಾಸ್ತಿ ಹಾಕೋಬೋದು ಅಥವಾ ಗೋಧಿ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡಿ ಮಾಡ್ಕೋಬೋದು. ಗೋಧಿ ಹಿಟ್ಟಕ್ಕಿಂತ ಚಿರೋಟಿ ರವೆ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಎಲೆಕೋಸನ್ನ ಹಾಕಿರೋದ್ರಿಂದ ಗೋಬಿ ಟೇಸ್ಟೇ ಬರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಅದು ಗೋಬಿ ಟೇಸ್ಟ್ ಇರೋದ್ರಿಂದ ತುಂಬ ಚೆನ್ನಾಗಿ ನೋಡಿ ಈ ಥರ ನೀರು ಹಾಕ್ತಿರೋ ಥರ ಕಲಿಸ್ಕೊಳ್ಳಿ. ನಿಮ್ಗೆ ಗಟ್ಟಿ ಜಾಸ್ತಿ ಆಯ್ತು ಅನ್ಸಿದ್ರೆ ಸ್ವಲ್ಪ ಚಿಮುಕ್ ನೀರಲ್ಲಿ ಚಿಮುಕ್ಸ್ಬಿಟ್ಟು ನೋಡಿ ಈ ಥರ ಕಲಿಸ್ಕೋಬೇಕು. ಒಂದು ಹಿಟ್ಟು ಹದವಾಗಿ ಬರೋ ಗಂಟ ಕಲಿಸ್ಕೊಳ್ಳಿ. ನೋಡಿ ಈ ಥರ ಇದೆ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕಲಿಸಿದ್ದೀನಿ. ಇದನ್ನು ಇವಾಗ ಒಂದು ಎರಡು ನಿಮಿಷ ಮುಚ್ಚಿಡೋಣ. ಇದು ಮುಚ್ಚಿದ ಮೇಲೆ ಸ್ವಲ್ಪ ರವೆ ಎಲ್ಲ ನೆಂದಿರೋದು ಇದಾಗುತ್ತೆ. ಆಮೇಲೆ ಒಂದು ಕವರು ಅಥವಾ ಎಣ್ಣೆ ಕವರ್ ಏನಾರ ಇದ್ದರೆ ನೀವು ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಎಣ್ಣೆ ಹಚ್ಚಿ ಇದರಲ್ಲಿ ಇವಾಗ ಉಂಡೆಗಳನ್ನ ಮಾಡಿ ತಟ್ಕೊಳ್ಳಿ. ನೀವು ಚೆನ್ನಾಗಿ ತಟ್ಕೊಳ್ಳಿ, ಉಂಡೆ ಚೆನ್ನಾಗಿ ಬರುತ್ತೆ ಮತ್ತು ರೌಂಡ್ ರೌಂಡಾಗೂ ಚೆನ್ನಾಗಿರುತ್ತೆ. ಇದಕ್ಕೆ ಕೈಗೆ ಅಂಟಬಾರ್ದಂದರೆ ಸ್ವಲ್ಪ ಎಣ್ಣೆ ಅಥವಾ ನೀರು ಹಾಕಿ ನೀವು ತಟ್ಟಬೇಕಾಗುತ್ತೆ. ಈ ಕಡೆ ಕಲ್ಲನ್ನ ಕಾಯಕ್ಕೆ ಇಟ್ಟಿದ್ದೀನಿ, ತೋರಿಸ್ತೀನಿ ಯಾವ ರೀತಿ ಇದು ಬರುತ್ತೆ ಅಂತ. ತುಂಬ ಸಾಫ್ಟ್ ಇರುತ್ತೆ ರೊಟ್ಟಿ ಮಾತ್ರ, ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತವ್ರೆ. ಅರ್ಜೆಂಟಿಗೆ ಏನಾದ್ರು ನೀವು ಮಾಡಬೇಕಂದ್ರೆ ಈ ಥರ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಯಾವ ತರಕಾರಿನಾರು ತುರಿಯೋ ತುರಿಯೋ ಅಂಥ ತರಕಾರಿಗಳನ್ನ ಹಾಕಿ ನೀವು ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ. ಪನ್ನೀರ್ ಜೊತೆ ಆಗಲಿ, ಚಟ್ನಿ ಜೊತೆ ಆಗಲಿ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋಬೋದು. ಅಂದರೆ ಗ್ಯಾಸ್ಟ್ರಿಕ್ ಇರೋರು ಆದಷ್ಟು ಹಸಿರು ಮೆಣಸಿನ್ಕಾಯಿನ ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ನೋಡಿ ಇವಾಗ ಈ ಥರ ಸಾಫ್ಟಾಗಿ ಇರುತ್ತೆ. ಹಾಗಾಗಿ ಹಾಕ್ಬೇಕಾದ್ರೆ ಕೈಗೆ ಸ್ವಲ್ಪ ಆಯಿಲ್ ಅಥವಾ ನೀರನ್ನ ಹಚ್ಕೊಂಡು ನೀವು ಇದನ್ನು ಹಾಕ್ಕೊಳ್ಳಿ. ಬೇಯಿಸುವಾಗೂ ಅಷ್ಟೇ ಸ್ವಲ್ಪ ಎಣ್ಣೆನ ತವಾಕ್ಕೆ ಹಚ್ಬಿಟ್ಟು ಆಮೇಲೆ ಇದನ್ನು ಬೇಯಿಸ್ಕೊಳ್ಳಿ ನೀಟಾಗಿ. ಅಂದರೆ ಇದು ಜಾಸ್ತಿ ಬೇಯಬೇಕು, ತರಕಾರಿಗಳನ್ನ ಹಾಕಿರೋದ್ರಿಂದ ಕ್ಯಾಬೇಜು ಸ್ವಲ್ಪ ಬೇ ಬೇಯೋದು ಲೇಟ್ ಆಗ್ಬೋದು. ಅದಕ್ಕಾಗಿ ಚೆನ್ನಾಗಿ ಇದನ್ನು ಒಂದೆರಡು ಮೂರು ನಿಮಿಷನಾದ್ರು ಬೇಯಿಸ್ಬೇಕು. ಮೇಲೆ ಚೆನ್ನಾಗಿ ಬೆಂದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ಬ್ರೇಕ್ಫಾಸ್ಟ್ಗೆ ನೀವು ಸಡನ್ನಾಗಿ ಮಾಡಿಕೊಡ್ಬೇಕಂತಂದರೆ ಇದನ್ನು ಕೂಡ ಆರಾಮ್ಸೆಯಾಗಿ ಮಾಡ್ಬೋದು. ತುಂಬ ಟೇಸ್ಟಿ ಫುಡ್ ಅಂತಲೇ ಹೇಳ್ಬೋದು.
ಡಯಟ್ ಇರೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಪನ್ನೀರ್ ಜೊತೆ ತಿನ್ನೋಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಇದೇ ಥರ ವಿಡಿಯೋನ ಮುಂದಿನ ರೆಸಿಪಿಗಳನ್ನ ಜೊತೆ ಭೇಟಿಯಾಗೋಣ.
ಸಿಂಪಲ್ಲಾಗಿ ಪನ್ನೀರ್ ಮಸಾಲ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ.
ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಧನ್ಯವಾದಗಳು.